MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ನಿಧಿಗಾಗಿ ಲಕ್ಕುಂಡಿಯಲ್ಲಿ 3ನೇ ಬಾರಿಗೆ ಉತ್ಖನನ. ಮೊದಲ ದಿನ 10 ಅಡಿಯಷ್ಟು ಉತ್ಖನನ ಕಾರ್ಯ. ಚಿನ್ನದ ನಾಣ್ಯ ತಯಾರಿಸುತ್ತಿದ್ದ ಟಂಕಸಾಲೆ ಮೇಲೆಯೇ ಕಣ್ಣು. ಮೊನ್ನೆ ನಿಧಿ ಸಿಕ್ಕಿದ್ದು ಕಾಕತಾಳೀಯ ಎಂದಿದ್ಯಾಕೆ ಡಿಸಿ? ಇದೆಲ್ಲವನ್ನ ನೋಡೋಣ ನಿಧಿ ರಹಸ್ಯ ನ್ಯೂಸ್ ಟಾಪ್ 9ನಲ್ಲಿ.
ಸಾವಿರಾರು ವರ್ಷಗಳ ಇತಿಹಾಸ ಇರುವ ಲಕ್ಕುಂಡಿಯಲ್ಲಿ 300 ವರ್ಷಗಳ ಇತಿಹಾಸ ಇರೋ ಚಿನ್ನ ಸಿಕ್ಕಿತ್ತು. ಇದರ ಬೆನ್ನಲ್ಲೇ ಸರ್ಕಾರವೇ ಅಖಾಡಕ್ಕೆ ಇಳಿದಿದೆ. ಗದಗ ಜಿಲ್ಲೆ ಲಕ್ಕುಂಡಿಯಲ್ಲಿ ಸರ್ಕಾರವೇ ಉತ್ಖನನ ಆರಂಭಿಸಿದೆ. ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಭೂಮಿ ಪೂಜೆ ಮಾಡಿ ಊರಿನ ಐತಿಹಾಸಿಕ ದೇವಸ್ಥಾನ ಕೋಟೆ ವೀರಭದ್ರೇಶ್ವರ ದೇಗುಲದ ಮುಂಭಾಗ ನಿನ್ನೆ ಉತ್ಖನನಕ್ಕೆ ಚಾಲನೆ ನೀಡಿದ್ರು. ಮೊದಲ ದಿನವಾದ ನಿನ್ನೆ 10 ಅಡಿ ಉದ್ದ ಮತ್ತು 10 ಅಡಿ ಅಗಲದ ಜಾಗದಲ್ಲಿ ಉತ್ಖನನ ನಡೆಯಿತು. 4 ತಿಂಗಳ ಕಾಲ ಈ ಉತ್ಖನನ ಕಾರ್ಯ ನಡೆಯಲಿದೆ. ಸುಮಾರು 20 ಕಾರ್ಮಿಕರು ಐತಿಹಾಸಿಕ ದೇಗುಲದ ಬಳಿ ಉತ್ಖನನ ಕಾರ್ಯದಲ್ಲಿ ತೊಡಗಿದ್ದಾರೆ. ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಧಾರವಾಡ ವಲಯ, ಪುರಾತತ್ವ ವಸ್ತು ಸಂಗ್ರಹಾಲಯ ಪಾರಂಪರಿಕ ಇಲಾಖೆ ಮೈಸೂರು ಹಾಗೂ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಶೋಧ ಆರಂಭವಾಗಿದೆ. 20 ಪುರುಷ ಮಹಿಳಾ ಕಾರ್ಮಿಕರು ಉತ್ಖನನ ಕಾರ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಯಂತ್ರಗಳನ್ನ ಬಳಸದೆ ಕಾರ್ಮಿಕರಿಂದ ಈ ಉತ್ಖನನ ಕಾರ್ಯ ಆರಂಭವಾಗಿದೆ. ಮೊದಲು ಕಾರ್ಮಿಕರು ಕೈಯಿಂದ ಮೇಲ್ಪದರದಲ್ಲಿ ಹಳ್ಳಗಳನ್ನ ಕ್ಲೀನ್ ಮಾಡಿದ್ರು. ಮಧ್ಯಾಹ್ನದ ನಂತರ ಸಲಾಕೆಯಿಂದ ಉತ್ಖನನ ಕಾರ್ಯ ನಡೀತು. ಮೊದಲು ಕಾರ್ಮಿಕರು ಕೈಯಿಂದ ಮೇಲ್ಪದರದಲ್ಲಿ ಹಳ್ಳುಗಳನ್ನ ಕ್ಲೀನ್ ಮಾಡಿದ್ರು. ಮಧ್ಯಾಹ್ನದ ನಂತರ ಸಲಾಕೆಯಿಂದ ಉತ್ಖನನ ಕಾರ್ಯ ನಡೀತು. 20 ಕಾರ್ಮಿಕರಲ್ಲಿ 15 ಮಹಿಳಾ ಕಾರ್ಮಿಕರು, 5 ಪುರುಷ ಕಾರ್ಮಿಕರಿದ್ರು. ಅವರಿಗೆ 380 ರೂಪಾಯಿ ಭತ್ಯೆ ನೀಡಲಾಗ್ತಾ ಇದೆ. ಕಾರ್ಮಿಕರ ಮೇಲೆ ನಿಗಾವಹಿಸಲು 2 ಸೂಪರ್ವೈಸರ್ಗಳನ್ನ ನೇಮಿಸಲಾಗಿದೆ.
ಗುಣ ಅನ್ಸತ್ತೆ ರೀ. ಕಡಿಯಕ್ಕನ ಅನುಕೂಲ ಐತ್ರಿ. ದಿನ ಒಂದು ಫೂಟು 2 ಫೂಟ್ ಹೋಗ್ಬೋದು ರೀ ಒಳಗೆ. ಸಂಬಳ 374 ರೂಪಾಯಿ. ಈ 2003-2ರಾಗ ಮಾಡಿದ್ವಿ, ಈಗ ಮಾಡಕತ್ತೀವಿ ನೋಡಿರಿ. ಅದೇನು ಇನ್ನೂ ಈಗ ಮ್ಯಾಗ ಇದೀವಿ ರೀ, ತೆಳಗೆ ಹೋದಾಗೆಲ್ಲ ಗೊತ್ತಾಗತ್ತೆ ರೀ ಅದು. ಈಗ ಹಾಕಿ ಮಣ್ರಿ ಇದು, ತೆಳಗೆ ಹೋದಾಗೆಲ್ಲ ಗೊತ್ತಾಗತ್ತೆ ನೋಡಿರಿ ಏನು.
ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶವನ್ನ ಅಚ್ಚಪ್ಪನ ಬಯಲು ಅಂತ ಕರೀತಾರಂತೆ. ಗ್ರಾಮಸ್ಥರ ಪ್ರಕಾರ ದೇಗುಲದ 60ರಿಂದ 70 ಮೀಟರ್ ಅಂತರದಲ್ಲಿ ಈ ಹಿಂದೆ ಟಂಕಸಾಲೆ ಇತ್ತಂತೆ. ಇದೇ ಪ್ರದೇಶದಲ್ಲಿ ನಿತ್ಯ ಬೆಳಗ್ಗೆ 10:30ರಿಂದ ಸಂಜೆ 5 ಗಂಟೆವರೆಗೂ 4 ತಿಂಗಳು ಉತ್ಖನನ ನಡೆಯಲಿದೆ.
ನಿಧಿ ಸಿಕ್ಕ ಕಾರಣಕ್ಕಾಗಿಯೇ ಲಕ್ಕುಂಡಿಯಲ್ಲಿ ಸರ್ಕಾರ ಉತ್ಖನನ ಮಾಡ್ತಿದೆ ಎನ್ನಲಾಗ್ತಾ ಇದೆ. ನಿಧಿ ಸಿಕ್ಕ ಕಾರಣವೇ ಉತ್ಖನನ ಮಾಡ್ತಿದ್ದಾರೆ ಎಂಬ ಮಾತಿಗೆ ಉತ್ತರಿಸಿದ ಡಿಸಿ, ಮೊನ್ನೆ ನಿಧಿ ಸಿಕ್ಕಿದ್ದು ಕಾಕತಾಳೀಯ, ಜೂನ್ 3ರಂದೇ ಸಿಎಂ ಈ ಉತ್ಖನನಕ್ಕೆ ಚಾಲನೆ ನೀಡಿದ್ರು ಎಂದಿದ್ದಾರೆ.
ನಿಧಿ ಸಿಕ್ಕಿದೆ ಅನ್ನೋದು ಕಾಕತಾಳೀಯ. ಅದು ಅವರು ಮನೆ ಕಟ್ಟಕ್ಕೆ ಹೋದಾಗ ಅವ್ರಿಗೆ ಸಿಕ್ಕಿದೆ. ಭೂಮಿ ಒಳಗೆ ನಿಧಿ ಇತ್ತು, ನಾವು ಉತ್ಖನನ ಮಾಡೋ ಜಾಗದಲ್ಲಿ ಅಂತ ಅದು ನಮಗೆ ಕಂಡು ಬರುತ್ತೆ. ಅದು ಸಿಗುತ್ತೆ ಅನ್ನೋಕ್ಕೋಸ್ಕರ ಉತ್ಖನನ ಮಾಡ್ತಿಲ್ಲ. ಅಲ್ಲಿ ಅವರು ಚಿನ್ನ ಸಿಗೋಕ್ಕಿಂತ ಮುಂಚೆನೇ ಉತ್ಖನನ ಮಾಡಬೇಕು ಅಂತ ತೀರ್ಮಾನ ಆಗಿ ಪೂಜೆನೂ ಆಗಿತ್ತು.
ಈ ಹಿಂದೆ 2003 ಮತ್ತು 2004ರಲ್ಲೂ ಉತ್ಖನನ ಕಾರ್ಯ ನಡೆದಿತ್ತು. ಇದೀಗ 22 ವರ್ಷಗಳ ನಂತರ ಮತ್ತೆ ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಆರಂಭವಾಗಿದೆ. ಇಲ್ಲಿ ಐತಿಹಾಸಿಕ ವಸ್ತುಗಳು ಸಿಗುತ್ವಾ ಅಥವಾ ಪುರಾತನ ನಿಧಿ ಸಿಗುತ್ತಾ ಕುತೂಹಲ ಹುಟ್ಟಿಸಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಜನವರಿ 19ರಂದು ನಾಮಪತ್ರ ಸಲ್ಲಿಕೆಗೆ ಅವಕಾಶ ನೀಡಲಾಗಿದೆ. ಜನವರಿ 20ರಂದು ಅಗತ್ಯವಿದ್ರೆ ಮತದಾನ ನಡೆಯಲಿದೆ. ಅದೇ ದಿನ ಹೊಸ ಚುನಾಯಿತ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಅಧಿಕೃತ ಘೋಷಣೆ ಮಾಡಲಾಗುವುದು ಅಂತ ಬಿಜೆಪಿ ರಾಷ್ಟ್ರೀಯ ಚುನಾವಣಾಧಿಕಾರಿ ಕೆ ಲಕ್ಷ್ಮಣ್ ತಿಳಿಸಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿ ಅಧ್ಯಕ್ಷ ನಿತಿನ್ ನಬೀನ್ ಪಕ್ಷದ ಹೊಸ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುವ ಸಾಧ್ಯತೆ ಇದೆ. ಭಾರತದ ಹೆದ್ದಾರಿ ಪ್ರಯಾಣವು ಡಿಜಿಟಲ್ ರೂಪಾಂತರದ ಹೊಸ್ತಿಲಲ್ಲಿದೆ. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಏಪ್ರಿಲ್ 1ರಿಂದ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪ್ಲಾಜಾಗಳಲ್ಲಿ ನಗದು ಪಾವತಿಯನ್ನ ನಿಷೇಧಿಸಲು ಸಜ್ಜಾಗಿದೆ. ವಾಹನ ದಟ್ಟಣೆಯನ್ನ ಕಡಿಮೆ ಮಾಡಲು ಮತ್ತು ಪ್ರಯಾಣವನ್ನ ಸುಗಮಗೊಳಿಸುವ ಉದ್ದೇಶದಿಂದ ಪ್ರಯಾಣಿಕರು ಟೋಲ್ಗಳನ್ನ ಪಾವತಿಸಲು ಫಾಸ್ಟ್ಯಾಗ್ ಅಥವಾ ಯುಪಿಐ ಅನ್ನ ಬಳಸಬೇಕಾಗುತ್ತೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.